ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri newsಗೆ ಸ್ವಾಗತ. ನಾನು AB Mundargi. Bagalkote ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವಮಾನ ಮಾಡಿರುವುದನ್ನು ಖಂಡಿಸಿ 20/1/2025ರಂದು ಬಾಗಲಕೋಟೆ ಬಂದ್ ಮಾಡಲು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಕಾರ್ಮಿಕ, ಪ್ರಗತಿಪರ ರೈತ ಹಾಗೂ ಮಹಿಳಾ ಸಂಘಟನೆಗಳ ಮಹಾ ಒಕ್ಕೂಟ ನಿರ್ಧರಿಸಿದೆ. ನಮ್ಮ ಸುದ್ದಿವಾಹಿನಿಯಲ್ಲಿ ಮಾತನಾಡಿದ ಬಸಪ್ಪ ಯಲ್ಲಪ್ಪ ದಂಡಿನ್, ನಿವೃತ್ತ ಕಾರ್ಯನಿರ್ವಾಹಕ ಇಂಜಿನಿಯರ್ ಹಾಗೂ MY Kadur, ನಿವೃತ್ತ ಶಿಕ್ಷಕರು, ಧರ್ಮಣ್ಣ ಸುನಗರ್, ಕುರುಬ ಸಮಾಜದ ಮುಖಂಡರು, ಬಸವರಾಜ್ ಎಂ ಪಾತ್ರೋಟ್, ಬೋವಿ ಸಮಾಜದ ಮುಖಂಡರು, ಬಾಗಲಕೋಟೆ. ವರದಿ ಸುರೇಶ್ ನಂದಿ, Ditta Guri news, Bagalkote.
ಸನ್ಮಾನ್ಯರೇ, ನನ್ನ ಹೆಸರು ಬಸಪ್ಪ ದಂಡಿನ, ನಿವೃತ್ತ ಕಾರ್ಯನಿರ್ವಾಹಕ ಇಂಜಿನಿಯರ್, ನವನಗರ್, ಬಾಗಲಕೋಟೆ. ಹಾಲಿ ನಾನು ನಿವೃತ್ತ ಹಾಲು ಮತ್ತು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷನಾಗಿದ್ದು, ಈಗ ಪ್ರಚಲಿತ ವಿದ್ಯಮಾನದಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು, ಭಾರತ ಸರ್ಕಾರದ ಗೃಹ ಮಂತ್ರಿಯವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನು ಹೇಳಿದ್ದನ್ನು ಕೇಳಿ ನಮಗೆ ಬಹಳ ನೋವಾಯಿತು. ಇವತ್ತಿನ ದಿವಸ ಈ ನಮ್ಮ ಭಾರತ ದೇಶದಲ್ಲಿ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು ಒಂದು ಸ್ವಯಂ ಪ್ರೇರಣೆಯಿಂದ ಒಕ್ಕಟ್ಟಾಗಿ ಈ ಅಮಿತ್ ಶಾ ಹೇಳಿರುವಂಥ ತಪ್ಪು ಹೇಳಿಕೆಯನ್ನು ನಾನು ವಿರೋಧಿಸುತ್ತೇನೆ. ಸಂವಿಧಾನಬದ್ಧವಾಗಿ ನಮಗೆ ಬಂದಂಥ ಹಕ್ಕುಗಳನ್ನು ನಾವು ಪ್ರತಿಪಾದನೆ ಮಾಡಲೇಬೇಕಾಗಿರುತ್ತದೆ. ಒಂದು ವೇಳೆ ಕುತಂತ್ರಿಗಳ ಕೂಟಕ್ಕೆ ನಾವು ಬಲಿಯಾದ್ವಿ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಏನೈತಲ್ಲ ಅದು ಒನ್ಸ್ ಅಗೇನ್ ಮನುಸ್ಮೃತಿ ಒಳಗಾಗಿ ಶ್ರೇಣೀಕೃತ ಒಂದು ಪಂಕ್ತಿಯನ್ನು ತರುವಂಥ ಹಿಡನ್ ಅಜೆಂಡಾ ಅವರು ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮದು ಬದ್ಧ ವಿರೋಧ ಇರುತ್ತದೆ. ಹಾಗೂ 1974-75ನೇ ಇಸ್ವಿಯಲ್ಲಿ ಸನ್ಮಾನ್ಯ ದೇವರಾಜ ಅರಸು ಅವರು ತಂದಂಥ ಹಾವನೂರು ವರದಿ ಹಿಂದುಳಿದ ವರ್ಗದವರಿಗೆ ಆದಂಥ ಲಾಭ ಯಾರೂ ಕೊಟ್ಟಿರಲಿಲ್ಲ. ನಮಗೆ 1947ನೇ ಇಸ್ವಿಯಿಂದ ಹಿಡ್ಕೊಂಡು 74-75ನೇ ಸಾಲಿನವರೆಗೂ ಎಲ್ಲ ಮೇಲುವರ್ಗದ CMಗಳಾದ್ರೂ ಅವರು ಕೆಳ ಅಹಿಂದ ವರ್ಗದವ್ರನ್ನ ಯಾವುದೇ ಕಾರಣಕ್ಕೂ ಕನ್ಸಿಡರ್ ಮಾಡಿದ್ದಿಲ್ಲ. ಆದರೆ ನಮ್ಮ ಆತ್ಮೀಯ, ನಮ್ಮ ನೆಚ್ಚಿನ ನಾಯಕ ದೇವರಾಜ ಅರಸು ಅವರು ನಮಗೆ ಹಾವನೂರು ವರದಿಯನ್ನು ತಂದು ಕಣ್ಣು ಕೊಟ್ಟರು, ಕಿವಿ ಕೊಟ್ಟರು, ಮಾತಾಡೋಕ್ಕೆ ಬಾಯಿ ಕೊಟ್ಟರು. ಅದಕ್ಕೆ ಮುಂಚೆ ನಾವೆಲ್ಲರೂ ಗುಲಾಮಗಿರಿ ವ್ಯವಸ್ಥೆಯೊಳಗನೆ ಇದ್ವಿ. ಅವರಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನಮಾನದಲ್ಲಿ ಸಿದ್ದರಾಮಯ್ಯನವರು ಕೂಡ ಅಹಿಂದ ವರ್ಗದ ನಾಯಕರಾಗಿ ನಮ್ಮ ಸರ್ಕಾರ ನಡೆಸ್ತಾರಂದರೆ ಅದಕ್ಕೆ ಮುಖ್ಯವಾದ ಬಲವಾದ ಕಾರಣ ನಮ್ಮ ಅಂಬೇಡ್ಕರ್ ಬರೆದಂಥ ಸಂವಿಧಾನ. ಇವತ್ತಿನ ದಿವಸ ಈ BJPಯವರು ಕೋಮುವಾದವನ್ನು ಪುನಃಸ್ಥಾಪನೆ ಮಾಡುವುದಕ್ಕೆ ಇಂಥ ಒಂದು ದೇವರು ದಿಂಡ್ರು ಅಂತ ಹೇಳಿ ಸಂವಿಧಾನಕ್ಕೆ ಅವಮಾನ ಮಾಡಿ, ಸಂವಿಧಾನವನ್ನು ತುಳಿತಕ್ಕೆ ಒಳಪಡಿಸಿ ಸಂವಿಧಾನ ತಿದ್ದುಪಡಿ ಮಾಡ್ಬೇಕಂತೇಳಿ ಕೆಲವರು ಹುನ್ನಾರ ಐತಿ. ಅದನ್ನು ನಾವು ಭಯಂಕರವಾದಂಥ ಕಟು ವಿರೋಧವಾಗಿ ವಿರೋಧಿಸ್ತೇವೆ. ಅದೇ ರೀತಿಯಲ್ಲಿ ಇದೇ ತಿಂಗಳ ಬಾಗಲಕೋಟೆಯಲ್ಲಿ ನಡೆಯುವಂಥ ಅಹಿಂದ ವರ್ಗದ ಬೆಂಬಲದಿಂದ ಬಾಗಲಕೋಟೆ ಬಂದ್ಗೆ ನಮ್ಮ ನೀವು ಹಾಲುಮತ ನಿವೃತ್ತ ನೌಕರರ ಸಂಘದಿಂದ, ಹಾಲುಮತ ಸಮಾಜದಿಂದ,
ಹಾಲು ಮತ್ತು ಸಮಾಜದಿಂದ
ಹಾಲುಮತ ಎಲ್ಲ ನಮ್ಮ ಬಂಧು ಬಳಗ ಹಿರಿಯರಿಂದ ನಮಗೆ ಸಂಪೂರ್ಣ ಬೆಂಬಲ ಐತಿ. ನಾವು ಕಟಿಬದ್ಧರಾಗಿದ್ದೇವೆ, ಬೆಂಬಲಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂಥೇಳಿ ನಾನು ತಮಗೆಲ್ಲರಿಗೂ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತಾ ಕಿ ಜೈ.
20ನೇ ತಾರೀಕಿಗೆ ಬಾಗಲಕೋಟೆ ಅಮಿತ್ ಶಾ ಅವರ ಹೇಳಿಕೆ ಖಂಡಿಸಿ ಬಾಗಲಕೋಟೆ ಬಂದ್ಗೆ ಎಲ್ಲ ಸಮಾಜದವರು ಬರಬೇಕು, ಎಲ್ಲ ಸಮಾಜದವರು ಕೂಡಿ ಬಾಗಲಕೋಟೆ ಬಂದ್ ಮಾಡಬೇಕಂತೇಳಿ ನಿಮ್ಮ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.